ಹಲೋ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಚಿತ್ರಕಲಾ ಶಿಕ್ಷಕ ಮಾತಾಡ್ತಿರೋದು. 2023-24ನೇ ಸಾಲಿನ ಶೈಕ್ಷಣಿಕ ಪ್ರವಾಸ ಐಹೊಳೆ ಪಟ್ಟದಕಲ್ಲು, ಅಲ್ಲಿಂದ ಐತಿಹಾಸಿಕ ಸ್ಥಳವಾದಂಥ ಹಂಪಿಯವರೆಗೂ ಈ ಒಂದು ಶೈಕ್ಷಣಿಕ ಪ್ರವಾಸವನ್ನು ತೆಗೆಯಲಾಗಿತ್ತು. ಶಿಲ್ಪಕಲೆಯ ಮಹಾ ಅನುಭೂತಿ ಹಂಪಿ ವಿಜಯ ವಿಠ್ಠಲ ದೇವಸ್ಥಾನ. ಹಂಪಿ ಎಂದರೆ ನಮ್ಮ ಕಣ್ಮುಂದೆ ಸುಳಿಯುವುದು ಪುರಾತನ ದೇಗುಲಗಳ ಮಹಾಗುಚ್ಛ ಅಂತಾನೆ ಹೇಳ್ಬೋದು. ಭಾರತೀಯ ಶಿಲ್ಪಕಲೆಯ ಸೊಬಗು ಸೊಗಸು ಇಲ್ಲಿ ಮೈಳೆಸಿದ ಈ ಎಲ್ಲ ದೇಗುಲಗಳಿವೆ. ಕಲಶವಿಟ್ಟಂತೆ ಇರುವ ಸದಾ ಜುಳು ಜುಳು ಎಂದು ಹರಿಯುತ್ತಿರುವ ತುಂಗಭದ್ರಾ ನದಿ ತಟದಲ್ಲಿರುವ ವಿಠಲ ಅಥವಾ ವಿಠ್ಠಲ ದೇವಾಲಯ ಇದೊಂದು ಅತ್ಯಂತ ಪುರಾತನ ದೇಗುಲವಾಗಿದ್ದು, ಇದು ಅನನ್ಯ, ಅಸಾಧಾರಣ, ವಿಶಿಷ್ಟ ಬಗೆಯ ವಾಸ್ತುಶಿಲ್ಪ ಮತ್ತು ಸರಿಸಾಟಿಯಿಲ್ಲದ ಕರಕುಶಲ ಶಿಲ್ಪಕಲಾ ವೈಭವಕ್ಕೆ ಜಗತ್ಪ್ರಸಿದ್ಧವಾಗಿದೆ. ಇದು ಹಂಪಿಯ ಅತಿ ದೊಡ್ಡ ಮತ್ತು ಅತ್ಯಂತ ಜನಪ್ರಿಯ ದೇವಾಲಯ. ಇದು ಹಂಪಿಯ ಈಶಾನ್ಯ ಭಾಗದಲ್ಲಿದೆ. ಈ ದೇಗುಲದ ಶಿಲ್ಪಕಲೆ ಸೌಂದರ್ಯವನ್ನು ಇನ್ನೊಂದು ದೇಗುಲ ಜೊತೆಗೆ ತುಲನೆ ಮಾಡಲಾಗದಷ್ಟು ಇಲ್ಲಿನ ಕಲಾಕೃತಿ ಅದ್ಭುತವಾಗಿವೆ. ಇಲ್ಲಿನ ಕಲ್ಲಿನ ರಥ ಮತ್ತು ಸಂಗೀತ ಸ್ತಂಭಗಳಂತಹ ಅದ್ಭುತ ಕಲ್ಲಿನ ರಚನೆಗಳನ್ನು ನಮ್ಮ ಕಣ್ತುಂಬಿಕೊಂಡು ಅವುಗಳ ಸೌಂದರ್ಯವನ್ನು ಆಸ್ವಾದಿಸಬೇಕಿದೆ. ಹಂಪಿಯ ಈ ಪ್ರಮುಖ ದೇವಾಲಯವು ಪಾಳುಬಿದ್ದ ಈ ಐತಿಹಾಸಿಕ ನಗರದ ಪ್ರಮುಖ ಆಕರ್ಷಣೆಯಾಗಿದೆ. ಪ್ರವಾಸಿಗರು ಮತ್ತು ಇಲ್ಲಿಗೆ ಭೇಟಿ ನೀಡುವವರೆಲ್ಲರೂ ನೋಡಲೇಬೇಕಾದಂಥ ಸ್ಥಳವಾಗಿದೆ ಈ ಹಂಪಿ. ವಿದ್ಯಾರ್ಥಿಗಳೇ ಹಾಗೂ ಸ್ನೇಹಿತರೆ, ನೀವು ತಿಳಿಯಬೇಕಾದ ಪ್ರಮುಖ ಮಾಹಿತಿಗಳು ಇಲ್ಲಿವೆ. ಭೇಟಿ ನೀಡುವ ಸಮಯ ವಾರದ ಎಲ್ಲ ದಿನಗಳಲ್ಲಿ ಬೆಳಗ್ಗೆ 8:30ರಿಂದ ಸಂಜೆ 5ರವರೆಗೆ. ಪ್ರವೇಶ ಶುಲ್ಕದ ಅಗತ್ಯವಿಲ್ಲ. ಛಾಯಾಗ್ರಹಣ ಇಲ್ಲಿ ಅನುಮತಿಸಲಾಗಿದೆ. ವಿಡಿಯೋ ಚಿತ್ರೀಕರಣ ಕೂಡ ಇಲ್ಲಿ ಅನುಮತಿಸಲಾಗಿದೆ. ಈ ದೇಗುಲದ ಭೇಟಿಗೆ ಪ್ರಶಸ್ತ ಸಮಯವೆಂದರೆ ಸುಮಾರು 3 ಗಂಟೆ. ಭೇಟಿ ನೀಡಲು ಉತ್ತಮ ತಿಂಗಳುಗಳೆಂದರೆ ನವೆಂಬರ್ನಿಂದ ಫೆಬ್ರವರಿವರೆಗೆ. ಇವಾಗ ನಾವು ಸ್ವಲ್ಪ ಇಣುಕಿ ನೋಡೋಣ ಹಂಪಿ ವಿಜಯ ವಿಠಲ ದೇವಾಲಯದ ಇತಿಹಾಸ. ಈ ಹೆಸರಾಂತ ದೇಗುಲ 15ನೇ ಶತಮಾನಕ್ಕೂ ಹಿಂದೆ ನಿರ್ಮಿಸಲ್ಪಟ್ಟಿದೆ. ಈ ದೇಗುಲವನ್ನು ವಿಜಯನಗರ ಸಾಮ್ರಾಜ್ಯದ ರಾಜರುಗಳಲ್ಲಿ ಒಬ್ಬರಾದ ರಾಜ ದೇವರಾಯ ಎರಡನೇ ಕ್ರಿಸ್ತಶಕ 1422 1446 ಆಳ್ವಿಕೆಯ ಅವಧಿಯಲ್ಲಿ ನಿರ್ಮಿಸಲಾಗಿತ್ತು. ವಿಜಯನಗರ ರಾಜವಂಶದ ಅತ್ಯಂತ ಪ್ರಸಿದ್ಧ ಸಾರ್ವಭೌಮ ರಾಜರುಗಳಲ್ಲಿ ಒಬ್ಬರಾದ ಕೃಷ್ಣದೇವರಾಯ ಕ್ರಿಸ್ತಶಕ 1509 1529 ಆಳ್ವಿಕೆಯ ಅವಧಿಯಲ್ಲಿ ಈ ದೇವಾಲಯವನ್ನು ವಿಸ್ತರಿಸಲಾಯಿತು ಹಾಗೂ ಹಲವಾರು ಹೊಸ ವಿಭಾಗಗಳನ್ನು ಸೇರಿಸಲಾಯಿತು. ಈ ದೇಗುಲದ ಅಂದ ಹೆಚ್ಚಿಸಿ ಅದು ಜನಮನ ಸೂರೆಗೊಳ್ಳುವಂತೆ ಮಾಡಿ ಇಂದಿಗೂ ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತೆ ಮಾಡುವಲ್ಲಿ ಅವರ ಕಾಣಿಕೆ ಅಪಾರವಾದದ್ದು ಅಂತ ಹೇಳ್ಬೋದು. ಈ ವಿಠಲ ದೇಗುಲವನ್ನು ಶ್ರೀ ವಿಜಯ ವಿಠಲ ದೇವಾಲಯ ಎಂದು ಕರೆಯುತ್ತಾರೆ. ಇದನ್ನು ವಿಷ್ಣುವಿನ ಅವತಾರ ಎಂದೇ ಪರಿಗಣಿಸಲಾಗಿರುವ ವಿಠಲನಿಗೆ ಸಮರ್ಪಿಸಲಾಗಿದ್ದು, ಇಲ್ಲಿನ ದೇವತೆ ಶ್ರೀ ವಿಜಯ ವಿಠಲ. ಇಲ್ಲಿ ವಿಷ್ಣುವಿನ ವಿಠಲ ರೂಪದ ಮೂರ್ತಿ ಇದ್ದು ಅದನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂಬ ಐತಿಹ್ಯವಿದೆ. ಅದೇನೇ ಇರಲಿ, ಭಗವಂತನು ತನಗಾಗಿ ಈ ಭವ್ಯ ದೇವಾಲಯವನ್ನು ಕಂಡುಕೊಂಡಿದ್ದು ಇಲ್ಲಿಂದಲೇ ಎಲ್ಲರನ್ನೂ ಹರಸುತ್ತಿದ್ದಾನೆ. ವಿದ್ಯಾರ್ಥಿಗಳೇ, ಇವಾಗ ಸ್ವಲ್ಪ ನಾವು ಭವ್ಯ ವಾಸ್ತುಶಿಲ್ಪದ ಆಕರ್ಷಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಜಯ ವಿಠಲ ದೇಗುಲವು ಹಂಪಿಯ ಎಲ್ಲ ಐತಿಹಾಸಿಕ ಸ್ಮಾರಕ ದೇಗುಲಗಳಿಗಿಂತ ಹೆಚ್ಚು ಶ್ರೇಷ್ಠ ಹಾಗೂ ಸುಂದರ ಎಂದೇ ಪರಿಗಣಿತವಾಗಿದೆ. ಈ ದೇಗುಲವು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಯುಗದ ಶಿಲ್ಪಿಗಳು ಮತ್ತು ಕುಶಲಕರ್ಮಿಗಳ ಸೃಜನಶೀಲತೆ ಮತ್ತು ವಾಸ್ತುಶಿಲ್ಪದ ಅರಿವು ಹಾಗೂ ಕೆತ್ತನೆ ಶ್ರೇಷ್ಠತೆಯನ್ನು ಜಗದುದ್ದಲಕ್ಕೂ ಸಾರಿ ಹೇಳುವಂತಿದೆ. ಅದೇ ರೀತಿಯಾಗಿ ಈ ದೇಗುಲ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಾಣಗೊಂಡಿದೆ. ಇದು ದ್ರಾವಿಡ ಶೈಲಿ ಅಂದರೆ ದಕ್ಷಿಣ ಭಾರತದ ದೇವಾಲಯದ ವಾಸ್ತುಶಿಲ್ಪ ವಿಶಿಷ್ಟ ಲಕ್ಷಣಗಳು ಮತ್ತು ವೈಶಿಷ್ಟ್ಯಗಳನ್ನು ತನ್ನಲ್ಲಿ ಆವಾಹಿಸಿಕೊಂಡಿದೆ. ಇದರ ವಿಸ್ತಾರವಾದ ಮತ್ತು ಕಲಾತ್ಮಕ ಕೆತ್ತನೆಗಳು ಮತ್ತು ಭವ್ಯವಾದ ವಾಸ್ತುಶಿಲ್ಪಕ್ಕೆ ಹಂಪಿಯ ಉಳಿದ ಸ್ಮಾರಕಗಳು ಸಾಟಿಯಿಲ್ಲ ಎಂದರೆ ತಪ್ಪಾಗಲಾರದು. ದೇವಾಲಯದ ಮುಖ್ಯ ಗರ್ಭಗುಡಿಯು ಮೂಲತಃ ಮಂಟಪದಿಂದ ಆವೃತಗೊಂಡಿದ್ದು ಎಂದು ನಂಬಲಾಗಿದೆ. ಕ್ರಿಸ್ತಶಕ 1554ರಲ್ಲಿ ಈ ದೇಗುಲಕ್ಕೆ ಒಂದು ತೆರೆದ ಮಂಟಪವನ್ನು ಸೇರಿಸಲಾಯಿತು. ಅದೇ ರೀತಿಯಾಗಿ ಇವಾಗ ಸ್ವಲ್ಪ ನಾವು ಹಂಪಿಯ ವಿಠಲ ದೇವಸ್ಥಾನದ ಪ್ರಮುಖ ಆಕರ್ಷಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಜಯನಗರ ಅರಸರ ಕಾಲದಲ್ಲಿ ಹಂಪಿಯಲ್ಲಿ ನಿರ್ಮಾಣಗೊಂಡ ದೇಗುಲಗಳ ಪೈಕಿ ಅತ್ಯಂತ ಅಲಂಕೃತ ದೇಗುಲವೆಂದರೆ ಈ ವಿಜಯ ವಿಠಲ ದೇಗುಲವನ್ನು ಕರೆಯುತ್ತಾರೆ. ಇದು ಶಿಲ್ಪಕಲೆ, ಕರಕುಶಲತೆ, ಕಲಾತ್ಮಕತೆಗಳ ಬೀಡು. ಈ ದೇವಾಲಯದ ತುಂಬೆಲ್ಲ ಹಲವಾರು ಆಕರ್ಷಣೆಗಳಿವೆ. ಹಂಪಿಗೆ ಭೇಟಿ ನೀಡುವ ಪ್ರವಾಸಿಗರೆಲ್ಲರೂ ನೋಡಲೇಬೇಕಾದ ವಾಸ್ತುಶಿಲ್ಪದ ನೆಲಬಿಡು ಇದಾಗಿದೆ. ವಾಸ್ತವವಾಗಿ ಇಡೀ ಹಂಪಿಯಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ರಚನೆ ಇದೆ ಆಗಿದೆ. ಇದರ ಇನ್ನೊಂದು ಹೆಗ್ಗಳಿಕೆ ಎಂದರೆ ಹಂಪಿಯಲ್ಲಿ ಅತಿ ಹೆಚ್ಚು ಛಾಯಾಚಿತ್ರ ತೆಗೆಯಲ್ಪಟ್ಟ ದೇಗುಲ ಇದಾಗಿದೆ. ಇಲ್ಲಿ ಕೆಲವು ಪ್ರಮುಖ ಆಕರ್ಷಣೆಗಳಿವೆ.
ಮಹಾಮಂಟಪ. ಹಂಪಿ ಅಂದರೆ ನಮ್ಮ ಕಣ್ಮುಂದೆ ಸುಳಿಯುವ ಆಕರ್ಷಣೆಗಳಲ್ಲಿ ಮಹಾಮಂಟಪ ಕೂಡ ಒಂದು. ಇದು ವಿಠಲ ದೇಗುಲದ ಅವಿಭಾಜ್ಯ ಅಂಗವಾಗಿದೆ. ಇದರ ಇನ್ನೊಂದು ಹೆಸರು ಮುಖ್ಯ ಸಭಾಂಗಣ. ಇದು ದೇವಾಲಯ ಸಂಕೀರ್ಣದ ಒಳ ಪ್ರಾಂಗಣದಲ್ಲಿದೆ. ಇದು ಸೌಂದರ್ಯ ಖನಿಗೆ ಹೋಲಿಕೆ ಇಲ್ಲ. ಇದರ ತಳಪಾಯ ಅಂದರೆ ಪಂಚಾಂಗ ಅತ್ಯಂತ ಅಲಂಕೃತವಾಗಿದ್ದು ಹಲವಾರು ಶಿಲ್ಪ ಕೆತ್ತನೆಗಳು ಇದರ ಅಂದವನ್ನು ನೂರ್ಮಡಿಸಿಗೊಳಿಸಿವೆ. ಇಲ್ಲಿರುವ ಪ್ರಮುಖ ಕೆತ್ತನೆಗಳೆಂದರೆ ಯೋಧರು, ಅಶ್ವದಳ, ಹಂಸ ಇತ್ಯಾದಿಗಳು. ಈ ಮಹಾಮಂಟಪದಲ್ಲಿ 4 ಸಣ್ಣ ಸಭಾಂಗಣಗಳಿವೆ. ಮಹಾಮಂಟಪದ ಪೂರ್ವ ದಿಕ್ಕಿನಲ್ಲಿರುವ ಮೆಟ್ಟಿಲುಗಳನ್ನು ಆನೆಯ ಕೆತ್ತನೆಗಳಿಂದ ಅಲಂಕರಿಸಲಾಗಿದೆ. ದೇವಾಲಯದ ಮುಂಭಾಗದಲ್ಲಿ 40 ಸ್ತಂಭಗಳಿವೆ. ಈ ಪ್ರತಿಯೊಂದು ಕಂಬಗಳನ್ನು 10 ಅಡಿ ಎತ್ತರವಾಗಿದ್ದಾವೆ. ಮಹಾಮಂಟಪದ ಮಧ್ಯಭಾಗದಲ್ಲಿ 16 ಕರಕುಶಲತೆಯಿಂದ ಕೆತ್ತಿರುವ ಸ್ತಂಭಗಳಿವೆ. ಇವುಗಳನ್ನು ವಿಷ್ಣುವಿನ ಅವತಾರ ನರಸಿಂಹ ಮತ್ತು ಕಾಳಿಯ ಸುಂದರ ಶಿಲ್ಪಗಳನ್ನು ಹೊಂದಿವೆ. ಈ 16 ಸ್ತಂಭಗಳು ಆಯತಾಕಾರದ ಒಂದು ಸಂಕೀರ್ಣ ನಿರ್ಮಿಸಿವೆ. ಮಹಾಮಂಟಪದ ಮೇಲ್ಭಾಗ ಕುರಿತು ಕೆತ್ತನೆಯ ಶ್ರೀಮಂತಿಕೆಗೆ ಸಾಕ್ಷಿಯಂತೆ ಮಹಾಮಂಟಪದಲ್ಲಿ ಇರುವ ಸುಂದರವಾದ ಕೆತ್ತನೆ ಅಲಂಕೃತ ಕಂಬಗಳು ಈ ಭವ್ಯವಾದ ದೇವಾಲಯದ ವೈಭವಕ್ಕೆ ಇನ್ನಷ್ಟು ಮೆರುಗು ನೀಡಿವೆ. ಸ್ವಲ್ಪ ಇವಾಗ ನಾವು ಕಲ್ಲಿನ ರಥದ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಠಲ ದೇಗುಲದ ಇನ್ನೊಂದು ಮಹಾನ್ ಆಕರ್ಷಣೆ ಎಂದರೆ ಇಲ್ಲಿನ ಕಲ್ಲಿನ ರಥ. ಇದು ಅಂದಿನ ಶಿಲ್ಪಿಗಳ ಅಸಾಧಾರಣ ಸೃಜನಶೀಲತೆಗೆ ಕನ್ನಡಿ ಹಿಡಿಯುತ್ತದೆ. ಇದರ ಮಹೋನ್ನತ ಸೌಂದರ್ಯ ನೋಡುಗರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಈ ಕಲ್ಲಿನ ರಥವನ್ನು ವಿಜಯನಗರ ಸಾಮ್ರಾಜ್ಯದ ಶಿಲ್ಪಕಲೆಗೆ ಕೆತ್ತನೆಗಳ ಪೈಕಿ ಅದ್ಭುತ ವಾಸ್ತುಶಿಲ್ಪವೆಂದು ಪರಿಗಣಿಸಲಾಗಿದೆ. ಇದು ದೇಗುಲದ ಪ್ರಾಂಗಣದಲ್ಲಿ ನಿಂತಿದೆ. ಇದು ಭಾರತದ 3 ಪ್ರಸಿದ್ಧ ಕಲ್ಲಿನ ರಥಗಳಲ್ಲಿ ಒಂದಾಗಿದೆ. ಇತರ 2 ರಥಗಳು ಕೊನಾರ್ಕ್, ಒಡಿಸ್ಸಾ ಮತ್ತು ಮಹಾಬಲಿಪುರಂ, ತಮಿಳುನಾಡಿನಲ್ಲಿವೆ. ಈ 3 ಕಲ್ಲಿನ ರಥಗಳು ನಮ್ಮ ಹಿಂದಿನವರ ಕಲಾ ನೈಪುಣ್ಯಕ್ಕೆ ಸಾಕ್ಷಿ ಎಂಬ ಸದಾ ಆಕರ್ಷಿಸುತ್ತಿವೆ. ಈ ಕಲ್ಲಿನ ರಥವು ವಾಸ್ತವವಾಗಿ ಒಂದು ಅಲಂಕಾರದಿಂದ ರಥದ ಆಕಾರದಲ್ಲಿ ವಿನ್ಯಾಸಗೊಳಿಸಲಾಗಿದೆ ದೇವಾಲಯವಾಗಿದೆ. ಈ ದೇವಾಲಯವು ಗರುಡನಿಗೆ ಸಮರ್ಪಿತವಾಗಿದೆ ಮತ್ತು ಗರುಡನ ಚಿತ್ರವನ್ನು ಗರ್ಭಗೃಹದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ಗರುಡನು ವಿಷ್ಣುವಿನ ವಾಹಕ. ಈ ಹಿನ್ನೆಲೆಯಲ್ಲಿ ಸೂಚ್ಯವಾಗಿ ಗರುಡನ ದೇಗುಲವನ್ನು ಇಲ್ಲಿ ಕಲ್ಲಿನ ರಥದ ಮಾದರಿಯಲ್ಲಿ ಕೆತ್ತಲಾಗಿದೆ. ವಿದ್ಯಾರ್ಥಿಗಳೇ, ಬನ್ನಿ ಈ ದೇಗುಲದ ಸಂಗೀತದ ಸ್ತಂಭಗಳ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳನ್ನು ನಾವು ಇವಾಗ ತಿಳ್ಕೊಳ್ಳೋಣ. ವಿಜಯ ವಿಠಲ ದೇವಾಲಯ ಸಂಕೀರ್ಣದೊಳಗಿರುವ ಈ ಸಂಗೀತ ಸ್ತಂಭಗಳ ಸಮೂಹವನ್ನು ಪದರು ಪದರಾಗಿರುವ ಏಕಶಿಲೆಗಳಿಂದ ಕೆತ್ತಲಾಗಿದೆ. ಕಲ್ಲಿನ ಸ್ತಂಭಗಳಿಂದ ಸಂಗೀತ ಸ್ವರಗಳು ಶತಮಾನದವರೆಗೆ ಜನಸಾಮಾನ್ಯರನ್ನೇ ಕುತೂಹಲಕಾರಿ ಸಂಗತಿಯಾಗಿದ್ದು, ಇಲ್ಲಿಗೆ ಭೇಟಿ ನೀಡುವವರ ಪಾಲಿಗೆಲ್ಲ ಅದು ಯುಕ್ತ ಪ್ರಶ್ನೆಯಂತಿತ್ತು. ಇದು ಅಂದಿನ ಬ್ರಿಟಿಷರ ಅಧಿಕಾರಿಗಳನ್ನು ಮಂತ್ರಮುಗ್ಧಗೊಳಿಸಿತ್ತು. ಅವರ ಇದರ ಹಿಂದಿನ ರಹಸ್ಯವನ್ನು ಕಂಡುಹಿಡಿಯಲು ಯತ್ನಿಸಿದರು. ಈ ಕುತೂಹಲಕ್ಕೆ ತೆರೆ ಎಳೆಯುವ ಕಾರಣಕ್ಕಾಗಿ ಅವರು ಎರಡು ಸಂಗೀತ ಸ್ತಂಭಗಳನ್ನು ಕತ್ತರಿಸಿ ಅದರೊಳಗಿಂದ ಸಂಗೀತ ಸ್ವರಗಳು ಮೂಡಿಬರಲು ಕಾರಣವಾಗುತ್ತಿರುವ ಅಂಶಗಳ ಬಗ್ಗೆ ಸಂಶೋಧನೆ ನಡೆಸಿದರೆಂದು ತಿಳಿಯಲಾಗಿದೆ. ಆದರೆ ಕಂಬಗಳ ಒಳಗೆ ಏನೂ ಕಂಡು ಬಂದಿಲ್ಲ. ಹೀಗೆ ಬ್ರಿಟಿಷ್ ಅಧಿಕಾರಿಗಳಿಂದ ಕತ್ತರಿಸಲ್ಪಟ್ಟು ಎರಡು ಸ್ತಂಭಗಳ ದೇವಾಲಯದ ಸಂಕೀರ್ಣದೊಳಗೆ ಇಂದಿಗೂ ಹಾಗೇ ಇವೆ. ದೇಗುಲಕ್ಕೆ ಭೇಟಿ ನೀಡುವವರು ಇಂದಿಗೂ ಅದನ್ನು ಕಣ್ತುಂಬಿಸಿಕೊಳ್ಳುತ್ತಾರೆ. ಬನ್ನಿ, ಹಾಗಿದ್ರೆ ಇನ್ನೊಂದು ಮಹತ್ವಪೂರ್ಣವಾದ ವಿಷಯವನ್ನು ನಾವು ತಿಳ್ಕೊಳ್ಳೋಣ. ಈಗ ಈ ದೇಗುಲ ಈಗ ಹೇಗಿದೆ? ಹಂಪಿಗೆ ಕನ್ನಡದಲ್ಲಿ ಹಾಳು ಹಂಪಿ ಎಂದು ಕರೆಯುತ್ತಾರೆ. ಏಕೆಂದರೆ ಇಲ್ಲಿನ ಬಹುತೇಕ ಐತಿಹಾಸಿಕ ಕಟ್ಟಡಗಳು, ದೇಗುಲಗಳು ಬಹುಶಃ ಹಾಳಾದ ಸ್ಥಿತಿಯಲ್ಲಿವೆ. ಈ ಮಾಹಿತಿಯೇ ವಿಜಯ ವಿಠಲ ದೇಗುಲ ಕೂಡ ಹೊರತಲ್ಲ. ವಾಸ್ತವದಲ್ಲಿ ದೇವಾಲಯದ ಗರ್ಭಗೃಹದಲ್ಲಿ ವಿಠಲನ ವಿಗ್ರಹ ಪ್ರತಿಷ್ಠಾಪಿಸಲಾಗಿತ್ತು. ಆದರೆ ಈಗ ಗರ್ಭಗೃಹದಲ್ಲಿ ಯಾವುದೇ ವಿಗ್ರಹಗಳಿಲ್ಲ. ಖಾಲಿ ಗರ್ಭಗೃಹ ಎಲ್ಲರ ಮನಸ್ಸನ್ನು ಭಾರವಾಗಿಸುತ್ತದೆ. 1565ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ತಾಳಿಕೋಟೆ ಯುದ್ಧದ ಬಳಿಕ ಹಂಪಿ ಭಾಗಶಃ ನಾಶಗೊಂಡಿದ್ದು, ದೇವಾಲಯದ ಮಧ್ಯ ಪಶ್ಚಿಮ ಸಭಾಂಗಣವು ಬಹಳ ಹಿಂದೆಯೇ ಹಾಳಾಗಿತ್ತು. ಕಲ್ಲಿನ ರಥದ ಚಕ್ರಗಳು ಒಂದು ಕಾಲದಲ್ಲಿ ಸುಸ್ಥಿರವಾಗಿದ್ದವು ಹಾಗೂ ಚಲನೆಯಲ್ಲಿದ್ದವು. ಅದನ್ನು ತಿರುಗಿಸಲು ಜನರಿಗೆ ಸಾಧ್ಯವಾಗುತ್ತಿತ್ತು. ಆದರೆ ಕೆಲವು ವರ್ಷಗಳ ಹಿಂದೆ ಸರ್ಕಾರವು ಚಕ್ರಗಳಿಗೆ ಯಾವುದೇ ಹಾನಿಯಾಗುವುದನ್ನು ತಪ್ಪಿಸಲು ಅದನ್ನು ತಿರುಗಿಸುವುದನ್ನು ನಿಷೇಧಿಸಿದೆ. ಸಂಗೀತ ಸ್ವರಗಳು ಹೊರಸೂಸುವ ಸಂಗೀತ ಸ್ತಂಭಗಳನ್ನು ತಟ್ಟುವುದು ಸಹ ನಿಷೇಧಿಸಲಾಗಿದೆ. ಏಕೆಂದರೆ ಹಲವಾರು ವರ್ಷಗಳಲ್ಲಿ ಸತತವಾಗಿ ಜನರು ಅದನ್ನು ತಟ್ಟಿದ್ದರಿಂದ ಅವುಗಳಿಗೆ ಸ್ವಲ್ಪ ಹಾನಿಯಾಗಿದೆ. ಇದು ದೇವಾಲಯಕ್ಕೆ ಹೋಗುವ ರಸ್ತೆ ಕೂಡ ಅಭಿವೃದ್ಧಿಯ ನಿರೀಕ್ಷೆಯಲ್ಲಿದೆ. ರಸ್ತೆ ಒಂದು ಕಾಲದಲ್ಲಿ ಹಂಪಿಯ ಪ್ರಮುಖ ಮಾರುಕಟ್ಟೆ ಸ್ಥಳವಾಗಿತ್ತು. ಮಾರುಕಟ್ಟೆಯಲ್ಲಿ ವಿಠಲ ಬಜಾರ್ ಎಂದು ಕರೆಯಲಾಗುತ್ತಿತ್ತು. ಈ ಕುದುರೆ ವ್ಯಾಪಾರಕ್ಕೆ ಇಂದು ಪ್ರಸಿದ್ಧವಾಗಿತ್ತು. ಈ ಮಾರುಕಟ್ಟೆಯಲ್ಲಿ ಅವಶೇಷಗಳನ್ನು ಇಂದಿಗೂ ರಸ್ತೆ ಎರಡು ಬದಿಗಳಲ್ಲಿ ಕಾಣಬಹುದು. ದೇವಾಲಯದ ಒಳಗೆ ಕೆತ್ತನೆಗಳಿವೆ. ಅವುಗಳಲ್ಲಿ ವಿದೇಶಿಯರು ಕುದುರೆಗಳನ್ನು ವ್ಯಾಪಾರ ಮಾಡುವ ಚಿತ್ರಗಳಿಗೆ ಇದು ಈ ಕುದುರೆ ಸಂತೆಯ ಅಸ್ತಿತ್ವಕ್ಕೆ ಸಾಕ್ಷಿ ಇತ್ತೆಂಬುದು ಹೇಳಲಾಗುತ್ತಿದೆ. ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ವಿಡಿಯೋನ SUBSCRIBE ಮಾಡೋದನ್ನು ಮರೆಯಬೇಡಿ.